ಚಿಕ್ಕಬಳ್ಳಾಪುರ ಜಿಲ್ಲಾ ಸರ್ ಎಂವಿ ಕ್ರೀಡಾಂಗಣದಲ್ಲಿರುವ ಒಳಾಂಗಣ ಕ್ರೀಡಾಂಗಣಕ್ಕೆ ಇಂದು ದಿಢೀರ್ ಭೇಟಿ ನೀಡಿದ್ದ ಜಿಲ್ಲಾಧಿಕಾರಿ ಪಿ.ಎನ್. ರವೀಂದ್ರ ವೀಕ್ಷಣೆ ಮಾಡಿ ಬ್ಯಾಡ್ಮಿಂಟನ್ ಕ್ರೀಡಾಂಗಣ ಅಭಿವೃದ್ಧಿಗಾಗಿ ಸರ್ಕಾರದಿಂದ 16 ಲಕ್ಷ ಅನುದಾನ ಬಂದಿರುವುದಾಗಿ ಹೇಳಿದರು. ನಂತರ ಕ್ರೀಡಾ ಶಾಲೆಗೆ ಭೇಟಿ ನೀಡಿ ಅಲ್ಲಿನ ಮಕ್ಕಳಿಗೆ ಕ್ರೀಡೆ ತರಬೇತಿ ನೀಡಲು ತರಬೇತಿಗಾರರನ್ನ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಿಸಲಾಗುವುದು ಎಂದರು. ವಿದ್ಯಾರ್ಥಿಗಳಿಂದ ಊಟ, ನೀರು, ವಸತಿ ಸೇರಿದಂತೆ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದ ಜಿಲ್ಲಾಧಿಕಾರಿಗಳು ಕ್ರೀಡಾ ಶಾಲೆಯ ನೂತನ ಕಟ್ಟಡ ನಿರ್ಮಾಣ ಅಂತಿಮ ಮಟ್ಟದಲ್ಲಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಕಟ್ಟಡ ಕೀಗಳನ್ನ ನೀಡಲಿಲ್ಲ. ನಂತರ ಕ್ರೀಡಾಂಗಣಕ್ಕೆ ಆಗಮಿಸುವ ಸಾರ್ವಜನಿಕರಿಗೆ ಶೌಚಾಲಯಗಳನ್ನ ಗಮನಿಸಿ ಶೌಚಾಲಯಗಳಿಗೆ ಸರಿಯಾದ ಪೈಪ್ಲೈನ್ ವ್ಯವಸ್ಥೆ ಹಾಗೂ ಸಂಪೂರ್ಣವಾಗಿ ನೀರಿನ ವ್ಯವಸ್ಥೆ ಇಲ್ಲ. ಕ್ರೀಡಾಂಗಣದ ಪಾದಚಾರಿಗಳ ಸಂಚಾರ ಜಾಗದಲ್ಲಿ ಹುಲ್ಲು, ಗಿಡಗಳು ಬೆಳೆದಿವೆ. ತ್ವರಿತವಾಗಿ ತೆಗೆಯಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ರು.
ಸ್ಟೇಡಿಯಮನ್ನು ಕೂಡ ವೀಕ್ಷಣೆ ಮಾಡಬೇಕು ಅನ್ನೋದು ಕೂಡ ಒಂದು ಉದ್ದೇಶ ಇತ್ತು. ಇವತ್ತು ಒಂದು ಸರ್ಪ್ರೈಸಾಗಿ ನಾವು ಅವ್ರಿಗೆ ಯಾರಿಗೂ ಹೇಳಿರಲಿಲ್ಲ. ಸರ್ಪ್ರೈಸಾಗಿ ಒಂದು ವಿಸಿಟನ್ನು ಮಾಡಿದ್ದೀವಿ. ಮಾಡಿದಾಗ ಶಟ್ಲ್ ಬ್ಯಾಡ್ಮಿಂಟನ್ ಕೋರ್ಟ್ನ ಗಮನಿಸಿದ್ದೀವಿ. ಅದಕ್ಕೆ 16 ಲಕ್ಷ ರೂಪಾಯಿಗಳ ಅನುದಾನ ಇದೆ. ಬಟ್ ಏನಾಗಿದೆ ಅಂದರೆ ವುಡನ್ ಕೋರ್ಟ್, ಅದು ವುಡನ್ ಕೋರ್ಟಲ್ಲಿ ಏನಾಗಿದೆ, ಮೇಲಿರ್ತಕ್ಕಂಥದ್ದೆಲ್ಲ ಚೆನ್ನಾಗಿದೆ, ಒಳಗಡೆ ಇರ್ತಕ್ಕಂಥದ್ದು ಸ್ವಲ್ಪ ಹಾಳಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ವುಡನ್ ಕೋರ್ಟನ್ನು ಹಿಂದೆ ದಾವಣಗೆರೆ ಸಂಸ್ಥೆಯವರು ಮಾಡಿರ್ತಕ್ಕಂಥ ಟೆಂಡರ್ ತಗೊಂಡು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಅವ್ರನ್ನ ಕರೆಸಿಬಿಟ್ಟು ವುಡನ್ ಕೋರ್ಟ್ನಲ್ಲಿ ಏನು ಲೋಪದೋಷಗಳಿದ್ದಾವೆ ಅದನ್ನೆಲ್ಲ ಫೈಂಡ್ ಔಟ್ ಮಾಡಿದರೆ ಅದನ್ನು ವುಡನ್ ಕೋರ್ಟನ್ನು ಯಥಾವತ್ತಾಗಿ ಉಳಿಸ್ಕೊಂಡು ಅದಕ್ಕೆ ಗಮ್ಮಿಂಗ್ ಮಾಡೋಂಥದ್ದು ಅಥವಾ ಅಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ನೋಡೋಂಥದ್ದು, ಅದರ್ವೈಸ್ ಇಲ್ಲ ಅಂದರೆ ಸಿಂಥೆಟಿಕ್ ಇದನ್ನು ಮ್ಯಾಟನ್ನು ಹಾಕಿ ಮಾಡೋಂಥದ್ದು ಕೇಳ್ತೀವಿ. ಬ್ಯಾಡ್ಮಿಂಟನ್ನು ಆಡ್ತಕ್ಕಂಥ ಎಲ್ಲ ಪ್ಲೇಯರ್ಸನ್ನು ಕೇಳ್ಕೊಂಡು ಅವ್ರದ್ದು ಒಪಿನಿಯನ್ ತೊಗೊಂಡು ಯಾವುದು ಸೂಕ್ತ ಅನಿಸುತ್ತೆ ಅದನ್ನು ಮಾಡಲಿಕ್ಕೆ ಒಂದು ಕ್ರಮ ತಗೊಳ್ತೀವಿ. ಹಾಗೆಯೇ ಇಲ್ಲಿ ಕ್ರೀಡಾ ಶಾಲೆ ಇದೆ. ಕ್ರೀಡಾ ಶಾಲೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದಾರೆ, ಆದರೆ ಅವರಿಗೆ ಕೋಚ್ ಇಲ್ಲ. ಹಾಗಾಗಿ ಮಕ್ಕಳು ಕೋಚನ್ನು ನೇಮಕ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳಿರೋದ್ರಿಂದ ನಾವು ಔಟ್ಸೋರ್ಸ್ ಮೇಲೆ ಕೋಚನ್ನು ನೇಮಕ ಮಾಡಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇದಾದ ನಂತರದಲ್ಲಿ ಕ್ರೀಡಾ ಶಾಲೆಯನ್ನು ಒಂದು ಕಟ್ಟಡ, ಹೊಸ ನೂತನ ಕಟ್ಟಡ ಆಗಿದೆ. ಆ ಕಟ್ಟಡದ ಒಂದು ಕಟ್ಟಡ ಎಲ್ಲ ಮುಗಿದಿದೆ. ಅದನ್ನು ಹ್ಯಾಂಡೆಡ್ ಓವರ್ನು ಕೂಡ ಈಗ ಮಾಡ್ಕೊಳ್ಬೇಕು ಅಸಿಸ್ಟೆಂಟ್ ಡೈರೆಕ್ಟ್ರು. ಸೊ ಹಾಗಾಗಿ ಅದನ್ನು ವೀಕ್ಷಣೆ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದು, ಹೋಗಿ ಎಲ್ಲ ನೋಡಿದ್ದೀವಿ. ನೋಡಿ ಆದಮೇಲೆ ಅದನ್ನು ಕೂಡಲೇ ಹ್ಯಾಂಡೆಡ್ ಓವರ್ ಮಾಡ್ಕೊಳ್ಬೇಕು ಅಂತಲೂ ಕೂಡ ಅವರಿಗೆ ಹೇಳಿದ್ದೀವಿ. ಟೇಕನ್ ಓವರ್ ಆಗಬೇಕದು. ಅದಾದ ನಂತರದಲ್ಲಿ ಇಲ್ಲಿ ವಾಕರ್ಸ್ ಬರ್ತಾರೆ ಮಾರ್ನಿಂಗೆಲ್ಲ. ಆ ಸಂದರ್ಭದಲ್ಲಿ ಶೌಚಾಲಯಗಳ ಸ್ಥಿತಿಗತಿಗಳು ಏನಿದೆ ಅಂಥೇಳಿ ನೋಡಿದಂಥ ಸಂದರ್ಭದಲ್ಲಿ ಶೌಚಾಲಯಗಳ ನಿರ್ಮಾಣ ಆಗಿದೆ. ಯೂರಿನಲ್ಸು ಲ್ಯಾಟ್ರಿನ್ ರೂಮ್ಸು ಎಲ್ಲ ಇದೆ, ಆದರೆ ನೀರಿನ ವ್ಯವಸ್ಥೆ ಇಲ್ಲ. ನೀರು ಸಂಪೂರ್ಣವಾಗಿ ಬಂದಾಗಿದೆ. ಹಾಗಾಗಿ ಕೂಡಲೇ ಅಲ್ಲಿಗೆ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ.
ಸ್ವಚ್ಛತೆಯನ್ನ ಕಾಪಾಡಲು ಜಿಲ್ಲಾಡಳಿತದಿಂದ ಶ್ರಮದಾನ ಮಾಡಲಾಗುತ್ತದೆ. ಸರ್ಕಾರದ ಅನುದಾನದಿಂದ ಕ್ರೀಡಾಂಗಣ ಮೇಲ್ದರ್ಜೆಗೇರಿಸಲು ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿದ್ದಾರೆ. ಜಿಲ್ಲಾಡಳಿತದಿಂದ ಕ್ರೀಡಾಂಗಣ ಸ್ವಚ್ಛತೆ ಕಾಪಾಡಲು ಕ್ರಮ ವಹಿಸಲಾಗುತ್ತದೆ ಎಂದರು. ನಂದಕುಮಾರ್, CTV news, Chikkaballapur.